What? What? Oh my God!
Becoming the world champion!
eighteen year old!
Oh my God!
Gukesh will be the world chess champion!
Gukesh!
All right, well, we finally got him, the world champion.
ಪ್ರಿಯ ವೀಕ್ಷಕರೇ, ಅತ್ಯಂತ ಸಂತೋಷದ ಸುದ್ದಿ, ಭಾರತಕ್ಕೆ ಅತ್ಯಂತ ಹೆಮ್ಮೆಯ ಕ್ಷಣ ಇದು. ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆದ ಗುಕೇಶ್. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಡಿ ಗುಕೇಶ್ ಗುರುವಾರ ಸಿಂಗಾಪುರದಲ್ಲಿ ನಡೆದ ಹದಿನಾಲ್ಕನೇ ಮತ್ತು ಕೊನೆಯ ಪಂದ್ಯದಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನು ಸೋಲಿಸಿದ ನಂತರ ಹದಿನೆಂಟು ವರ್ಷದ ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಹದಿನಾಲ್ಕು ಪಂದ್ಯಗಳ ಪಂದ್ಯದ ಕೊನೆಯ ಕ್ಲಾಸಿಕಲ್ ಟೈಮ್ ಕಂಟ್ರೋಲ್ ಗೇಮನ್ನು ಗೆದ್ದ ನಂತರ ಗುಕೇಶ್ ಅವರು ಲಿರೆನ್ ಆರು ಪಾಯಿಂಟ್ ಐದರ ವಿರುದ್ಧ ಏಳು ಪಾಯಿಂಟ್ ಐದು ಅಂಕಗಳನ್ನು ಗಳಿಸಿದರು. ಗುರುವಾರ ಗುಕೇಶ್ ಅವರ ಸಾಧನೆಗೆ ಮೊದಲು ರಷ್ಯಾದ ದಂತಕಥೆ ಗ್ಯಾರಿ ಕ್ಯಾಸ್ಪರೋವ್ ಅವರು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಅನಾಟೋಲಿ ಕಾರ್ಪೋವ್ ಅವರನ್ನು ಸೋಲಿಸಿ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಪ್ರಶಸ್ತಿಯನ್ನು ಗೆದ್ದಾಗ ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆಗಿದ್ದರು. ಗುಕೇಶ್ ಈ ವರ್ಷದ ಆರಂಭದಲ್ಲಿ ಕ್ಯಾಂಡಿಡೇಟ್ಸ್ ಪಂದ್ಯಾವಳಿಯನ್ನು ಗೆದ್ದ ನಂತರ ವಿಶ್ವ ಕಿರೀಟಕ್ಕೆ ಅತಿ ಕಿರಿಯ ಚಾಲೆಂಜರ್ ಆಗಿ ಪಂದ್ಯವನ್ನು ಪ್ರವೇಶಿಸಿದ್ದರು. ವಿಶ್ವನಾಥನ್ ಆನಂದ್ ನಂತರ ಜಾಗತಿಕ ಪ್ರಶಸ್ತಿಯನ್ನು ಗೆದ್ದ ಎರಡನೆಯ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಐದು ಬಾರಿ ವಿಶ್ವ ಚಾಂಪಿಯನ್ ಆಗಿರುವ ಆನಂದ್ ಕೊನೆಯ ಬಾರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಕಿರೀಟವನ್ನು ಗೆದ್ದಿದ್ದರು. ವಿಶ್ವ ಚೆಸ್ ಚಾಂಪಿಯನ್ ಡಿ ಗುಕೇಶ್ ಅವರ ಹಿನ್ನೆಲೆ ತಿಳಿದರೆ ನೀವು ಬೆರಗಾಗುತ್ತೀರಿ. ಭಾರತದ ಚೆನ್ನೈನ ಹದಿನೆಂಟು ವರ್ಷದ ಚೆಸ್ ಆಟಗಾರ ಡಿ ಗುಕೇಶ್ ಅವರು ಸಿಂಗಾಪುರದಲ್ಲಿ ನಡೆದ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಗೆದ್ದು ದೇಶಕ್ಕೆ ಹೆಮ್ಮೆ ತರುತ್ತಿದ್ದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಅವರ ಬಗ್ಗೆ ಹುಡುಕಾಟ ಶುರುವಾಗಿದೆ. ಗುಕೇಶ್ ಅವರು ಫೈನಲ್ ಸುತ್ತಿನಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನು ಸೋಲಿಸಿ ವಿಶ್ವ ಚಾಂಪಿಯನ್ ಆಗಿದ್ದಾರೆ. ಡಿಂಗ್ ಅವರನ್ನು ಚಾಣಾಕ್ಷತನದಿಂದ ಸೋಲಿಸುತ್ತಿದ್ದ ಹಾಗೆ ಗುಕೇಶ್ ಅವರು ಖುಷಿಯಲ್ಲಿ ಕಣ್ಣೀರು ಹಾಕಿದ್ದಾರೆ. ವಿಶ್ವ ಚಾಂಪಿಯನ್ಶಿಪ್ನ ಗೆಲುವಿನ ನಂತರ ದೇವರಿಗೆ ಕೈ ಮುಗಿದು ಸಂತೋಷದಿಂದ ಕಣ್ಣೀರು ಹಾಕಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹದಿನೆಂಟು ವರ್ಷದ ಗುಕೇಶ್ ಅವರು ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಆರರಂದು ಜನಿಸಿದರು. ಚೆನ್ನೈನವರಾಗಿರುವ ಗುಕೇಶ್ ಅವರ ಪೋಷಕರು ವೈದ್ಯರಾಗಿದ್ದಾರೆ. ತಂದೆ ಡಾಕ್ಟರ್ ರಜನಿಕಾಂತ್ ಅವರು ಇ ಎನ್ ಟಿ ಸ್ಪೆಷಲಿಸ್ಟ್ ಆಗಿ, ತಾಯಿ ಡಾಕ್ಟರ್ ಪದ್ಮಾ ಅವರು ಮೈಕ್ರೋಬಯಾಲಜಿಸ್ಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗುಕೇಶ್ ಅವರು ತನ್ನ ಏಳನೇ ವಯಸ್ಸಿನಲ್ಲಿ ಚದುರಂಗದ ಪ್ರಯಾಣವನ್ನು ಆರಂಭಿಸಿದರು. ಇಂದು ಅತಿ ಚಿಕ್ಕ ವಯಸ್ಸಿನಲ್ಲಿ ವಿಶ್ವ ಚಾಂಪಿಯನ್ ಆಗಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಈ ಮೊದಲು ಅವರು ಎರಡು ಸಾವಿರದ ಹದಿನೈದರಲ್ಲಿ ಒಂಬತ್ತು ವರ್ಷದೊಳಗಿನ ಏಷ್ಯನ್ ಸ್ಕೂಲ್ ಚೆಸ್ ಚಾಂಪಿಯನ್ಶಿಪ್ಗಳನ್ನು ಗೆದ್ದಿದ್ದಾಗ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದರು. ಆದಾಗ್ಯೂ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಹನ್ನೆರಡು ವರ್ಷದೊಳಗಿನ ವಿಶ್ವ ಯೂತ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ವಿಜಯಶಾಲಿಯಾದ ನಂತರ ಅವರ ಕೌಶಲ್ಯಗಳು ಮುಂಚೂಣಿಗೆ ಬಂದವು. ಅವರು ಹನ್ನೆರಡನೇ ವಯಸ್ಸಿನಲ್ಲಿ ಇಂಟರ್ನ್ಯಾಷನಲ್ ಮಾಸ್ಟರ್ ಆದರು ಮತ್ತು ಶೀಘ್ರದಲ್ಲಿ ಇತಿಹಾಸದಲ್ಲಿ ಮೂರನೆಯ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿದರು.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗುಕೇಶ್ ಅವರು ಎಫ್ I D E ರೇಟಿಂಗ್ನಲ್ಲಿ ಎರಡು ಸಾವಿರದ ಏಳ್ನೂರ ಐವತ್ತರ ರೇಟಿಂಗನ್ನು ಸಂಪಾದಿಸಿದ ಅತ್ಯಂತ ಕಿರಿಯ ಆಟಗಾರರಾಗಿ, ಹಾಗೆ ಐದು ಬಾರಿಯ ವಿಶ್ವ ಚಾಂಪಿಯನ್ ವಿಶ್ವನಾಥನ್ ಆನಂದ್ ಅವರನ್ನು ಮೀರಿಸಿ ಅಗ್ರ ಭಾರತೀಯ ಚೆಸ್ ಆಟಗಾರರಾಗಿ ಹೊರಹೊಮ್ಮಿದ್ದು ಇತಿಹಾಸ. ಹೀಗೆ ಅಪ್ರತಿಮ ಪ್ರತಿಭಾವಂತ ಹೆಮ್ಮೆಯ ಭಾರತದ ಪುತ್ರ ಡಿ ಗುಕೇಶ್ ಅವರ ಮುಂದಿನ ಕ್ರೀಡಾ ಜೀವನ ಅತ್ಯಂತ ವರ್ಣಮಯವಾಗಿರಲಿ, ಆ ಭಗವಂತ ಅವರನ್ನು ಹರಸಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.